ಸಚಿವ SSMallikarjun, ಸಂಸದೆ prabhamallikarjun ವಿರುದ್ಧ ಏಕವಚನದಲ್ಲಿ ಮಾತನಾಡಿದರೆ ಪೊರಕೆ ಸೇವೆ ಮಾಡಿಸುತ್ತೇನೆ ಎಂದಿದ್ದ congress ಮುಖಂಡ ಮಾಗನಹಳ್ಳಿ ಪರಶುರಾಮ್ ಹೇಳಿಕೆಗೆ bjp ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಡ್ಲೆಬಾಳು ಧನಂಜಯ್ ತಿರುಗೇಟು ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಸಚಿವರಿಗೆ, ಸಂಸದರಿಗೆ ಏಕವಚನದಲ್ಲಿ ಮಾತನಾಡಿಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಟೀಕೆ ಮಾಡಿದ್ದೇನೆ ಅಷ್ಟೇ. ಮಾಗನಹಳ್ಳಿ ಪರಶುರಾಮ್ ಮತ್ತು ಸಂಗಡಿಗರು ಮಲ್ಲಣ್ಣನ ಡೋಂಗಿ ಅಭಿಮಾನಿಗಳು. ಅವರಿವರ ಮೇಲೆ ಸುಳ್ಳು ಹೇಳಿ ಸಚಿವರ ಕಿವಿ ಕಚ್ಚೋದೇ ಇವರ ಕೆಲಸ ಎಂದು ಲೇವಡಿ ಮಾಡಿದರು. ನನ್ನನ್ನು ಜೋಕರ್ ಅಂತ ಕರೆದಿದ್ದಾರೆ. ಹೌದು, ನಾನು ಜೋಕರ್, ನಿಮ್ಮ ತರಹ ಬ್ರೋಕರ್ ಅಲ್ಲ ಎಂದು ಟಾಂಗ್ ಕೊಟ್ಟ ಕಡ್ಲೆಬಾಳು ಧನಂಜಯ್ ಮಾಗನಹಳ್ಳಿ ಪರಶುರಾಮ್ ಮಾಡಿರುವ ಹಗರಣಗಳ ಬಗ್ಗೆ ವಿವರಣೆ ನೀಡಿದರು. ನನಗೆ ರಾಷ್ಟ್ರೀಯ ಪಕ್ಷದಲ್ಲಿ ಜಿಲ್ಲಾ ಮಟ್ಟದ ಜವಾಬ್ದಾರಿ ಇದೆ, ನೀವು ಕೇವಲ ಗ್ರಾಮ ಪಂಚಾಯಿತಿ ಸದಸ್ಯರು, ನೀನೇನು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲ ಅಂತ ವಾಗ್ದಾಳಿ ನಡೆಸಿದರು.
ನಿನ್ನೆ ಪತ್ರಿಕಾಗೋಷ್ಠಿಯನ್ನು congress ನ ನಿಷ್ಠಾವಂತ ಕಾರ್ಯಕರ್ತರಲ್ಲದ ಮಲ್ಲಣ್ಣನವರ ಡೊಂಗಿ ಅಭಿಮಾನಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಅವರು ನನ್ನನ್ನು ಏಕವಚನದಲ್ಲಿ ನಿಂದಿಸಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಮ್ಮಲ್ಲಿ ಸಂಸ್ಕೃತಿ ಸಂಸ್ಕಾರ ಇರೋದ್ರಿಂದ ಆ ಶಬ್ದವನ್ನು ನಾವು ಬಳಸಲ್ಲ. ನಮಗೆ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸಿದ್ದಾರೆ. ಹಾಗಂತ ಹೇಳಿಬಿಟ್ಟು ನಾನು ಅವರಿಗೆ ಏನೋ ಇದಾಗಿಬಿಟ್ಟು ಆ ಶಬ್ದವನ್ನು ಬಳಸಲ್ಲ ಅಂತ ಏನಿಲ್ಲ, ಆ ಶಬ್ದವನ್ನು ನಾವು ಬಳಸಲ್ಲ. ಈಗಾಗಲೇ ಅವರು ನನ್ನ ವಿಚಾರವಾಗಿ ಏಕವಚನದಲ್ಲಿ ಸನ್ಮಾನ್ಯ ಸಚಿವರನ್ನು ಸಂಸದರನ್ನು ನಿಂದಿಸಿದ್ದಾರೆ ಅಂತಂದು ಆಪಾದನೆ ಮಾಡಿದ್ದಾರೆ. ಅವರು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರಿಗಾಗಿರಲಿ ಸಂಸದರಿಗಾಗಿರಲಿ, ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಗೌರವದಿಂದ ನಾನು ಅವರನ್ನು ಕೇಳಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಅವ್ಯಾಚ್ಯ ಶಬ್ದದಿಂದ ಮಾತಾಡಿಲ್ಲ, ಏಕವಚನದಲ್ಲಿ ಮಾತಾಡಿಲ್ಲ. ಇವರೇನು ಬಂದು ಮಾತಾಡಿದ್ರೆ ಸರಿ ಕಾಣಲ್ಲ ಹಾಗೆ ಹೀಗೆ ಅಂತಂದು ಏನು ಆವಾಜ್ ಹೊಡೆದ್ರಲ್ಲ, ಅವ್ರಿಗೊಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ನೀವೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಮಾಜಿ ಅಧ್ಯಕ್ಷ ಅಷ್ಟೇ. ಇಡೀ ಜಿ ನಗರದಲ್ಲಿ ನೀನು ಉಸ್ತುವಾರಿ ಸಚಿವನಲ್ಲಿ ರೆವಿನ್ಯೂ ಇಲಾಖೆಯ ತಹಸೀಲ್ದಾರ್ಗಳು ನಿನ್ನ ಮನೆಗೆ ಬಂದು, ಕೆಲವು ಅಧಿಕಾರಿಗಳು, ಎ ಸಿಗಳು ನಿನ್ನ ಹತ್ರ ಬಂದು ಕಣಿ ಕೇಳಿಬಿಟ್ಟು ಉಸ್ತುವಾರಿ ಸಚಿವರ ಹತ್ರ ಹೋಗ್ಬೇಕಾ? ಇದು ನಾವು ಕ್ವಶನ್ ಕೇಳುತ್ತಪ್ಪ. ನೀವು ಮಾಡಿರ್ತಕ್ಕಂಥ ನಮ್ಮ ಪಂಚಾಯತಿಯಲ್ಲಿ ನೂರಾರು ಹಗರಣಗಳು, ಕಂಪ್ಯೂಟರ್ ಅವನ್ನೆಲ್ಲ ಸುಟ್ಟು ಹಾಕಿದ್ರಲ್ಲ ಕೆಲವು ವರ್ಷದ ಹಿಂದೆ, ಇವೇನು ಹಗರಣ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ. ನನಗೆ ಜೋಕರ್ ಅಂತೆ, ನಾನು ಜೋಕರ, ಆದರೆ ನೀನು ಅಧಿಕಾರಿಗಳಿಗೆ ಉಸ್ತುವಾರಿ ಸಚಿವರಿಗೆ ಬ್ರೋಕರ?
ಮಾತಾಡೋದ್ರಲ್ಲಿ ನಾಲಿಗೆಯನ್ನು ಬಿಗಿಡಿದು ಮಾತಾಡಿದರೆ ಸಂಸ್ಕೃತಿ ಒಳ್ಳೆಯದು. ನಮ್ಮ ಭಾಗದಲ್ಲಿ ಇಡೀ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಿಮ್ಮ ಕಲ್ಯಾಣ ಗುಣಗಳನ್ನು ನಿಮ್ಮದೇ ಆದ ನಾಯಕರು, ನಿಮ್ಮದೇ ಆದ ಲೀಡರ್ಗಳು ನೋಡಿದ್ದಾರೆ. ನಿಮ್ಮ ಹತ್ರ ಹೇಳ್ಸ್ಕೊಳಂಥ ಅವಶ್ಯಕತೆ ನನಗಿಲ್ಲ. ಯಾವ್ಯಾವ ಸಮಾಜದ ಮುಖಂಡರನ್ನು ನೀವಿಲ್ಲಿ congress ಪಾರ್ಟಿಯಲ್ಲಿ ತುಳಿದಿದ್ದೀರಿ? ನಿಟ್ಟುವಳ್ಳಿ ಶೇಖಣ್ಣಂದ ಹಿಡಿದು, ಬಿ ವಿ ವೀರಣ್ಣಂದ ಹಿಡಿದು, ಸಿಮ್ಮಣ್ಣಿ ಮಲ್ಲೇಶಣ್ಣವ್ರು ಎಲ್ಲಿದ್ದಾರೆ? ಕಾಣ್ತಾ ಇಲ್ಲಲ್ಲ. ಪಾರ್ಟಿ ಪಾರ್ಟಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಾರ್ಟಿ ದುಡಿದಿರ್ತಕ್ಕಂಥವ್ರು ಇವತ್ತು ದೂರ ಇದ್ದಾರೆ. ಕುರುಬ ಸಮಾಜದ ನಾಯಕರು ಚೆನ್ನೈ ಒಡೆಯರ್ ಫ್ಯಾಮಿಲಿ ಎಲ್ಲಿದೆ? ಕೆಂಗು ಹನುಮಂತಪ್ಪರು ಅವ್ರ ಫ್ಯಾಮಿಲಿ ಎಲ್ಲಿದೆ? ಅಂತಂಥ ಧುರೀಣರು ಕಲ್ಪನಹಳ್ಳಿ ಗೌಡ್ರ ಫ್ಯಾಮಿಲಿ ಎಲ್ಲಿದೆ? ಕೆ ಎಂ ಕೊಟ್ರೇಶಪ್ಪ ಅವ್ರ ಫ್ಯಾಮಿಲಿ ಎಲ್ಲಿದೆ? ಇವತ್ತು ನಮ್ಮ ಸೋದರ ಕ ಬೇತೂರು ಕರ್ಬಸಪ್ಪ ನಿಧನರಾಗಿದ್ದಾರೆ, ಅವ್ರ ಫ್ಯಾಮಿಲಿ ಏನು ಮಾಡಿಕೊಟ್ರಿ? ಉಪ್ಪಾರ್ ಸಮಾಜದ ನಾಯಕರು ತುರ್ಚ್ಕಟ್ ಬಸವರಾಜಪ್ಪ, ಸಿದ್ಲಿಂಗಪ್ಪ ಬಾತಿ, ವಿಶ್ವೇಂದ್ರಪ್ಪ ಇವರೆಲ್ಲ ಎಲ್ಲಿದ್ದಾರೆ? ಇವ್ರ ಪಾರ್ಟಿ ಕಟ್ಟಿ ಉತ್ತ ಕಟ್ಟಿರ್ತಕ್ಕಂಥ ಉತ್ತದಲ್ಲಿ ತಾವು ಸೇರ್ಕೊಂಡು ಈಗ ಉಸ್ತುವಾರಿ ಸಚಿವರು ಕಿವಿ ಕಚ್ತಕ್ಕಂಥ ಕೆಲಸ ಮಾಡ್ತಾಯಿದೀಯಾ? ಜೋಕರ್ ಅಂತ ಹೇಳ್ತೀಯಾ, ಅವಿವೇಕಿ ಅಂತ ಹೇಳ್ತೀಯ? ನಾವ ನೀವು ಅವಿವೇಕಿಗಳು. ಕೆರೆ ಹೂಳುತ್ತದಂತ, ಮಗನಹಳ್ಳಿ ಕೆರೆ ಹೂಳತ್ತದಂತಂದು ಹೇಳ್ಬಿಟ್ಟು ಎಷ್ಟು ಅನುದಾನ ಗ್ರಾಂಟ್ ಮಾಡ್ಕೊಂಡು ಎಷ್ಟು ಕೋಟಿ ಗಂಟಲೆ ಹೊಡೆದಿದ್ದೀರಿ. ನಾನೊಬ್ಬ ಬಡವ ಒಪ್ಕೊಂತಾನೆ, ನಿರುದ್ಯೋಗಿ. ನಿಮ್ಮ ಥರ ತಾರ ತಿಗಡಿ ಕೆಲಸ ಮಾಡಿ ನಾನು ರೂಪಾಯಿ ಮಾಡಿಲ್ಲ. ನಾನು ಜಿ ಎಸ್ ಟಿ ಇಟ್ಕೊಂಡು ನಾನು ವ್ಯವಹಾರ ಮಾಡ್ತೀನಿ. ನೀನು ಜಿ ಎಸ್ ಟಿ ಇಲ್ದಲ್ಲೇ ನಾನು ಊರಿಂದ ಬಂದರೆ ಒಂದು ಸಾವಿರ ರೂಪಾಯಿ ಡೀಸೆಲ್ಗೆ ಅದಕ್ಕೆ ಖರ್ಚು ಮಾಡ್ಕೊಂಡು ಹೋಗ್ತೀನಿ. ನೀನು ಊರಿಂದ ಬಂದರೆ ಹತ್ತರಿಂದ ಹದಿನೈದು ಸಾವಿರ ಜೋಬ್ನ ಇಟ್ಕೊಂಡು ಹೋಗ್ತೀಯ. ಯಾವ ಮೂಲಕ ದುಡಿ ಮಾಡ್ತಾಯಿದೀಯ ತಾವು? ಅದಕ್ಕೆ ಉತ್ತರ ಕೊಡಿ. ಪಂಚಾಯತಿಯಲ್ಲಿ ನಾಲ್ಕು ಸಲ ಹೋರಾಟ ಮಾಡಿ ಅಧ್ಯಕ್ಷ ಆಗಲಿಲ್ಲ, ಆಗಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಹೌದು, ಆಗಿಲ್ಲ. ಜನರ ತೀರ್ಪು ಕೊಟ್ಟಿದ್ದಾರೆ ನಮಗೆ, ಸಂಖ್ಯೆ ಐದು ಸಂಖ್ಯೆ ಕೊಟ್ಟಿದ್ದಾರೆ. ನೀನು ನಿನ್ನೂರಲ್ಲೇ ಏಳು ಸ್ಥಾನ ಇಟ್ಕೊಂಡು ರಬ್ಬರ್ ಸ್ಟಾಂಪ್ಗಳನ್ನು ಸ ಸರ್ವ ಸದಸ್ಯರು ಮಾಡ್ಕೊಂಡು ನೀನು ಅಧಿಕಾರ ಚಲಾಯಿಸ್ತಾ ಇದೀಯಾ. ನೀನು ಅಂತ ಹೇಳಲ್ಲ, ನೀವು ಎಷ್ಟು ಜನ ಅಧ್ಯಕ್ಷರುಗಳಿಗೆ ರಬ್ಬರ್ ಸ್ಟಾಂಪ್ ಮಾಡ್ಕೊಂಡು ಇವತ್ತು ಈ ಹಗರಣ ತೆಗೆದ್ರೆ ನೀನು ಒಳಗೆ ಹೋಗಲ್ಲ, ನೀವು ಒಳಗೆ ಹೋಗಲ್ಲ. ಪಾಪ ಅದು ಅನುಭವಿಸ್ತಿರ್ತಕ್ಕಂಥ ಅಧ್ಯಕ್ಷರುಗಳು ಒಳಗೆ ಹೋಗ್ತಾರೆ. ಮಾಡೋದೆಲ್ಲ ಅನಾಚಾರ ಮಾಡಿಬಿಟ್ಟು ನಮಗೆ ಬುದ್ಧಿ ಹೇಳೋವಂಥ ಅವಶ್ಯಕತೆ ಇಲ್ಲ. ನಾನೊಬ್ಬ ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಿಲ್ಲೆಗೆ, ಅದನ್ನೇನು ಕೊಳ್ಳಗಾಕಿ ಅಂತ ನಿಮಗೆ ತೋರಿಸ್ಬೇಕನ್ನೋದೇನಿಲ್ಲ. ಮೊನ್ನೆ ಎ ಪಿ ಎಮ್ ಸಿ ಮಾಜಿ ಅಧ್ಯಕ್ಷರು ಹೇಳ್ತಾರೆ, ಅದ್ಯಾವುದೋ ಒಂದು ಹೋರಾಟ, ಅದ್ಯಾವುದೋ ಇದು ಅಂತಂದು, ಅದ್ಯಾವುದೋ ಪಕ್ಷಕ್ಕಿದ ಅಂತಂದು ಹೇಳ್ತಾರೆ. ಸ್ವಾಮಿ, ನಿಮಗೆಲ್ಲ ತೋರಿಸಿ ನಾನು ಸರ್ಟಿಫಿಕೇಟ್ ತಗೊಳೋ ಅವಶ್ಯಕತೆ ಇಲ್ಲ. ಪಾರ್ಟಿ ಸಿಸ್ಟಮು, ಪಾರ್ಟಿಯ ತತ್ವ ಸಿದ್ಧಾಂತ ಎಲ್ಲ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ನೀವು ಮಗನಳಿಗೆ ಅಷ್ಟೇ, ಎರಡು ಬೂತ್ಗೆ ಅಷ್ಟೇ ಅಧ್ಯಕ್ಷ, ಗ್ರಾಮಾಂತರ ಅಧ್ಯಕ್ಷ ಅಂತಂದೇನು ಬ್ಲಾಕ್ congress ಅಧ್ಯಕ್ಷ ಎಷ್ಟು ವರ್ಷದಿಂದ ಅದೆಯಪ್ಪ ನೀನು? ಏನು ಕೊಡುಗೆ ಕೊಟ್ಟಿದ್ದೆ ಪಕ್ಷ ಸಂಘಟನೆಯಲ್ಲಿ? ನೀನು ಸಚಿವರ ಜೊತೆ ಹಿಂದೆ ಹೋಗೋಕೆ ಪಾರ್ಟಿ ಅಧ್ಯಕ್ಷ ಅಲ್ಲ. ಪಾರ್ಟಿ ಅಧ್ಯಕ್ಷ ಆದನು ಪಾರ್ಟಿಯ ಕಾರ್ಯಕರ್ತರ ಜೊತೆಗೆ, ಮುಖಂಡರ ಜೊತೆಗೆ ಪಾರ್ಟಿ ಕಟ್ತಕ್ಕಂಥ ಕೆಲಸ ಮಾಡಬೇಕು. ಏನು ಮುಸ್ಲಿಂ ಸಮಾಜದ ಬಾಂಧವರು ಅದಾರ ಅಂತಂದು ಹೇಳಿಬಿಟ್ಟು ಯಾವುದೋ ಅವದಲ್ಲಿ ಗೆಲ್ತಾ ಇದ್ದೀರ ಅಷ್ಟೇ ನೀವು. ಎಲ್ಲಿದ್ದಾರೆ ಮುಸ್ಲಿಂ ಸಮುದಾಯದವರು ಓಟ್ ಹಾಕಿರೋರು? ಮಾಜಿ ದೂಡ ಅಧ್ಯಕ್ಷರುಗಳು ಸೈಫುಲ್ಲಾ ಅವರು, ಅವ್ರು ಎಲ್ಲಿದ್ದಾರೆ? ಎಷ್ಟು ಜನ ತುಳಿದಿಲ್ಲಪ್ಪ ನೀವು? ಸುಮ್ಮನೆ ನಾಟಕ ಮಾಡ್ಕೊಂತ ಅವ್ರಿಗೆ ಕಿವಿ ಕಚ್ಕೊಂತ ಅವ್ರಿಗೆ ಹೌದೌದು ಅನ್ಸನಕ್ಕೋಸ್ಕರ ಪತ್ರಿಕೆ ಹೇಳಿಕೆ ಕೊಟ್ಟು ಹೋಗೋದಲ್ಲ, ನಿಜ ರೂಪನ್ನ ಮಾಡೋದಕ್ಕೆಲ್ರಿ. ಹೌದು, ಯುರೋಪ್ ಸರ್ಕಲ್ ಅಂತ ಹೇಳಿರೋದು ನಿಜ. ನಾನು ನಮ್ಮೂರಾಗ ಅವಾಗ ದನ ಕೊಟ್ಟಿಗೆ ಕಟ್ಟಕ್ಕಾರ ಸೈಜ್ಗಳು ತಗೊಂಡು ಕೊಟ್ಟಿಗೆ ಕಟ್ತಿದ್ರು, ಆ ಟೈಪ್ ಇದೆ ಅದು. ಒಬ್ಬ ವಿರೋಧ ಪಕ್ಷದನಾಗಿ ನಾವು ಹೋರಾಟ ಮಾಡೋದು ನಮ್ಮ ಕರ್ತವ್ಯ, ಅದಕ್ಕೆ ಆನ್ಸರ್ ಕೊಡೋದಕ್ಕೆಲ್ರಿ. ನೀವು ವೈಯಕ್ತಿಕ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಯಾಕೆ ಮಾಡ್ತೀರಾ?